ಇನ್ನು ಮಂಜು ಮತ್ತು ಹನುಮಂತ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಾಗಲೇ ಹನುಮಂತನಿಗೆ ಸಾಕಷ್ಟು ಟಾಸ್ಕನ್ನು ಕೂಡ ಕೊಡ್ತಾನೆ. ಮತ್ತು ಹನುಮಂತ ಅವನ ವಿರುದ್ಧ ಮಾತಾಡ ಅಂತೇಳಿ ಅವನಿಗೆ ಬಾಯಿಗೆ ಆಲೂಗೆಡ್ಡೆ ಎಲ್ಲ ಇಡುವಂಥ ಶಿಕ್ಷೆ ಕೊಡ್ತಾನೆ. ಮತ್ತು ನನ್ನ ಮುಖ ನೋಡ್ಕೊಂಡು ಮಾತಾಡಬಾರ್ದು ಅಂತಲೂ ಕೂಡ ಹೇಳಿರ್ತಾನೆ. ಅದರಂತೆ ಹನುಮಂತ ಇದ್ದವನು ಎಲ್ಲದನ್ನು ಕೂಡ ಸಹಿಸ್ಕೊತಾನೆ. ಮುಖ ನೋಡಿದ್ರೆ ಮತ್ತೆ ಇನ್ನೇನು ನೋಡಿ ಮಾತಾಡ್ಬೇಕಂತ ಕೇಳೋ ಮರೆಯ ಅಂತೇಳಿ ಧನರಾಜ್ಗೆ ಹೇಳ್ತಾನೆ. ರಾಜನ ವಿರುದ್ಧ ನೀನು ತಿರುಗಿ ಮಾತಾಡ್ತೀಯ, ನಿನಗೆ ಮತ್ತಷ್ಟು ಶಿಕ್ಷೆ ಕೊಡ್ತೀನಿ ಅಂತ ಹೇಳಿ ನೀರಿಗೆಲ್ಲ ಮುಳುಗ್ ಬಾ ಅಂತ ಹೇಳಿ ಹೇಳ್ತಾನೆ. ಆಗ ಅದಕ್ಕೆ ಅನ್ಸಿಟ್ಟು ಮಾಡ್ಕೊಂಡಂತ ಹನುಮಂತ, ನೀನು ರಾಜ ಅಷ್ಟೇ, ಅದನ್ನು ಬಿಟ್ಬಿಟ್ಟು ನೀನೇ ಬಿಗ್ ಬಾಸ್ ಅಲ್ಲ, ನೀನು ಹೇಳ್ದಂಗೆ ಎಲ್ಲದನ್ನು ಕೂಡ ಕೇಳಬೇಕು ಅಂತ ಯಾವುದೋ ರೂಲ್ ಬುಕ್ಕಲ್ಲೂ ಕೂಡ ಏನು ಬರ್ದಿಲ್ಲ, ಹೋಗಲೇ ನಾನು ಯಾವುದನ್ನು ಮಾಡೋದಿಲ್ಲ ಅಂತ ಹೇಳಿ ಹನುಮಂತ ಈಗ ಮಂಜನಿಗೆ ಆವಾಜನ್ನು ಬಿಟ್ಟು ಹೋಗಿದ್ದಾನೆ. ಸೊ ಅದು ಮಂಜ ಅಂತ ಫುಲ್ಲು ರೈಸ್ ಆಗ್ಬಿಟ್ಟಿದ್ದಾನೆ. ಯಾವನಿಗೆ ಹೇಳ್ತಿದ್ದೆ ಆವಾಜ್ ಬಿಡ್ತಿದ್ಯಾ, ಮಹಾರಾಜನ ವಿರುದ್ಧ ನಿಲ್ತೀಯ ನೀನು ಅಂದಾಗ, ಅದೇ ಮತ್ತೆ ನಂಗೆ ಸುದ್ದಿ ಬಂದ್ಬಿಟ್ರೆ ನಾನು ಯಾರ ವಿರುದ್ಧ ನಿಲ್ಲದಾಗ ನಿಮ್ಮ ಅಪ್ಪನ ವಿರುದ್ಧ ನಿಂತು ಬಿಡ್ತೀನಿ ನಾನು ಅಂತ ಹೇಳಿ ಹನುಮಂತ ಆವಾಜ್ ಬಿಟ್ಬಿಟ್ಟು ಹೋಗ್ತಿದ್ದಾನೆ. ಮಂಜ ಹೇಳಿದ ಯಾವ ಕೆಲಸನೂ ಕೂಡ ಮಾಡ್ತಿಲ್ಲ. ಇಲ್ಲಿ ಮಹಾರಾಜನಿಗೆ ಬೆಲೆನೇ ಇಲ್ಲದ ರೀತಿಲಿ ಹನುಮಂತ ಮಾಡ್ತಿದ್ದಾನೆ ಅಂತಲೇ ಹೇಳ್ಬೋದು. ಮಹಾರಾಜ.